ನಮಸ್ಕಾರ ಸ್ನೇಹಿತರೆ, ಈ ಒಂದು ಮಾಹಿತಿನ ದಯವಿಟ್ಟು ಪೂರ್ತಿ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಸುಕನ್ಯಾ ಸಮೃದ್ಧಿ ಯೋಜನೆ ಕುರಿತಂತೆ ಒಂದು ಮುಖ್ಯವಾದ ಮಾಹಿತಿ, ಎಷ್ಟು ಹಣ ಹಾಕಿದರೆ ಎಷ್ಟು ನಿಮಗೆ ಸಿಗುತ್ತೆ ಎಲ್ಲವನ್ನು ಕೂಡ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಗಂಟೆ ಕೂಡ ಒತ್ತಿದರೆ ಸರ್ಕಾರದ ಯೋಜನೆಗಳು ನಿಮಗೆ ಸಿಗುತ್ತಿರುತ್ತವೆ. ವಿಡಿಯೋಗೆ ಲೈಕ್ ಮಾಡ್ತಾ ಈ ಒಂದು ಮಾಹಿತಿ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಈಗ ದೇಶದಲ್ಲಿ ಹೆಣ್ಣು ಮಕ್ಕಳನ್ನು ಪ್ರೋತ್ಸಾಹಿಸಲು ಕೇಂದ್ರದ ಸರ್ಕಾರವು ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದು, ಇದೇ ನಡುವೆ ಕೇಂದ್ರ ಸರ್ಕಾರವು ಸುಕನ್ಯಾ ಸಮೃದ್ಧಿ ಯೋಜನೆಯು ಕೂಡ ಜಾರಿಗೆ ತಂದಿದೆ. ಈ ಒಂದು ಯೋಜನೆ ಹೆಣ್ಣು ಮಕ್ಕಳಿಗೆ ಮಾತ್ರ ಜಾರಿಗೆ ಮಾಡಲಾಗಿದೆ. ಯಾವುದೇ ಒಂದು ಗುರುತಿನ ಚೀಟಿ ಮೂಲಕ ನೀವು ಈ ಒಂದು ಯೋಜನೆಯನ್ನ ಖಾತೆ ತೆರೆದು ಹೂಡಿಕೆ ಪ್ರಾರಂಭಿಸಬಹುದು. ಸುಕನ್ಯಾ ಸಮೃದ್ಧಿ ಯೋಜನೆ ಖಾತೆಯನ್ನ ಅಂಚೆ ಕಚೇರಿ ಸೇರಿದಂತೆ ಇತರೆ ಬ್ಯಾಂಕ್ಗಳಲ್ಲಿಯೂ ಕೂಡ ತೆರೀಬಹುದು ಸ್ನೇಹಿತರೆ. ಈ ಒಂದು ಯೋಜನೆಯಲ್ಲಿ ನೀವು 15 ವರ್ಷಗಳವರೆಗೆ ಹೂಡಿಕೆ ಮಾಡಬೇಕಾಗುತ್ತೆ. ಹೌದು, ಸುಕನ್ಯಾ ಸಮೃದ್ಧಿ ಯೋಜನೆಯು 15 ವರ್ಷಗಳವರೆಗೆ ನೀವು ಹೂಡಿಕೆ ಮಾಡಬೇಕಾಗುತ್ತೆ. ನಂತರ ನಿಮಗೆ 18 ವರ್ಷ ಮಗುವಿಗೆ ತುಂಬಿದ ನಂತರ ನೀವು 50% ಹಣ ಹಿಂಪಡಿಬಹುದು. ಒಂದು ವೇಳೆ ಮಗುವಿಗೆ 21 ವರ್ಷ ದಾಟಿತಂದ್ರೆ ಆವಾಗ ನೀವು ಪೂರ್ತಿ ಹಣವನ್ನು ಕೂಡ ಪಡಿಬಹುದು. ಸುಕನ್ಯಾ ಸಮೃದ್ಧಿ ಯೋಜನೆಗೆ ನಿಮಗೆ 8.2% ಬಡ್ಡಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ಯೋಜನೆಯಲ್ಲಿ ನೀವು ಒಂದು ವರ್ಷಕ್ಕೆ ಕನಿಷ್ಠ 250 ರೂಪಾಯಿಗಳನ್ನು ಹೂಡಿಕೆ ಮಾಡಬಹುದು, ಗರಿಷ್ಠ 1.5 ಲಕ್ಷ ರೂಪಾಯಿ ಹೂಡಿಕೆ ಮಾಡಬಹುದು. ನೀವು ಪ್ರತಿ ತಿಂಗಳು ಎಷ್ಟು ಹೆಚ್ಚು ಹಣ ಹೂಡಿಕೆ ಮಾಡ್ತೀರೋ 21 ವರ್ಷ ಆದ ಬಳಿಕ ಅಷ್ಟೇ ಹೆಚ್ಚು ಹಣ ನಿಮ್ಮ ಖಾತೆಗೆ ಮರಳಿ ಜಮಾವಾಗುತ್ತೆ ಸ್ನೇಹಿತರೆ. ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ನೀವು ಪ್ರತಿ ತಿಂಗಳು ಮೂಲಕ ಹೂಡಿಕೆ ಮಾಡಬಹುದು ಅಥವಾ 2 ತಿಂಗಳಿಗೊಮ್ಮೆಯೂ ಕೂಡ ಹೂಡಿಕೆಯೂ ಕೂಡ ಮಾಡಬಹುದು ಸ್ನೇಹಿತರೆ. ಇನ್ನು ಈ ಒಂದು ಯೋಜನೆಯಡಿಯಲ್ಲಿ ಎಷ್ಟು ಹಣ ಹಾಕಿದ್ರೆ ಎಷ್ಟು ನಿಮಗೆ ಸಿಗುತ್ತೆ ಎಂಬುದನ್ನು ಈಗ ಡೀಟೇಲ್ ಆಗಿ ನೋಡೋಣ. ಉದಾಹರಣೆಗೆ ನೀವು 500 ರೂಪಾಯಿ ಹಾಗೆ 12 ತಿಂಗಳಿಗೆ ಹಣ ಹಾಕಿದ್ರೆ ಒಂದು ವರ್ಷಕ್ಕೆ ಅದು 6,000 ಆಗುತ್ತೆ ಸ್ನೇಹಿತರೆ. ಈ ಒಂದು 6,000 ರೂಪಾಯಿ ನೀವು ಪ್ರತಿ ವರ್ಷದಂತೆ 15 ವರ್ಷ ಕಟ್ಟಬೇಕು. ಅಂದ್ರೆ 6,000ದಂತೆ 15 ವರ್ಷದಲ್ಲಿ ಅದು 90,000 ರೂಪಾಯಿ ಆಗುತ್ತೆ. ನೀವು ಈಗ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಸ್ನೇಹಿತರೆ, ನೀವು ಹೂಡಿಕೆ ಮಾಡುವುದು 90,000, ಆದರೆ ನಿಮಗೆ ಇಲ್ಲಿ ಇಂಟ್ರೆಸ್ಟ್ ಬರುತ್ತೆ 1,87,000 ರೂಪಾಯಿ. ಈ ರೀತಿಯಾಗಿ ನಿಮ್ಮ ಹಣವು 2,77,000 ರೂಪಾಯಿ ಆಗುತ್ತೆ. ಹೌದು ಸ್ನೇಹಿತರೆ, ಬರೀ 500 ರೂಪಾಯಿ ಜಮಾ ಮಾಡಿದರೆ ನಿಮಗೆ 21 ವರ್ಷ ಆದ ಬಳಿಕ 2,77,000 ಹಣ ಸಿಗುತ್ತೆ. ಇನ್ನು ಒಂದು ವೇಳೆ ನೀವೇನಾದರೂ ಈ ಒಂದು ಹೂಡಿಕೆ ಮಾಡುವ ಹಣವನ್ನು ಹೆಚ್ಚಿಗೆ ಮಾಡಿದರೆ ಎಷ್ಟು ಸಿಗುತ್ತೆ ಎಂಬುದನ್ನು ನೋಡೋಣ. ಅಂದುಕೊಳ್ಳಿ ಸ್ನೇಹಿತರೆ, ಈಗ ನೀವು ಪ್ರತಿ ತಿಂಗಳು 1500 ರೂಪಾಯಿ ಜಮಾ ಮಾಡಿದರೆ ಒಂದು ವರ್ಷದಲ್ಲಿ ಅದು 18,000 ಆಗುತ್ತೆ. ಈ ರೀತಿಯಾಗಿ ನೀವು 15 ವರ್ಷ ಕಟ್ಟಬೇಕು. 18,000ವನ್ನು ಪ್ರತಿ ವರ್ಷದಂತೆ 15 ವರ್ಷ ಕಟ್ಟಿದ ಬಳಿಕ ನೀವು ಹೂಡಿಕೆ ಮಾಡುವ ಹಣ ಎಷ್ಟಾಗುತ್ತೆ ಅಂದರೆ ಅದು ಸರಿಸುಮಾರು 2,70,000 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಇಂಟ್ರೆಸ್ಟ್ ಎಷ್ಟು ಸಿಗುತ್ತೆ ಅಂದರೆ ಅದು 5,61,000. ಈ ರೀತಿಯಾಗಿ ನೀವು ಹಾಕುವಂತಹ 2,70,000 ರೂಪಾಯಿ ನಿಮ್ಮ ಖಾತೆಗೆ ಮರಳಿ 8,31,000 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇನ್ನು ಒಂದು ವೇಳೆ ನೀವೇನಾದರೂ ಇನ್ನೂ ಹೆಚ್ಚು ಹಣ ಹಾಕಲು ಹರರಿದ್ರೆ ಇನ್ನೂ ಹೆಚ್ಚಿಗೆ ಹಣ ಹಾಕಬಹುದು. ಆದರೆ ಒಂದು ವರ್ಷದಲ್ಲಿ 1.5 ಲಕ್ಷಕ್ಕಿಂತ ಹೆಚ್ಚಿಗೆ ಹಾಕುವಂತಿಲ್ಲ.
ಅಂದುಕೊಳ್ಳಿ ಸ್ನೇಹಿತರೆ, ನೀವು ಪ್ರತಿ ತಿಂಗಳು 12,500 ರೂಪಾಯಿ ರೀತಿ 12 ತಿಂಗಳಿಗೆ 1.5 ಲಕ್ಷ, ಅಂದರೆ ಒಂದು ವರ್ಷದಲ್ಲಿ 1.5 ಲಕ್ಷ ರೂಪಾಯಿ ಜಮಾ ಮಾಡಲು ಆಗುತ್ತಿದ್ದರೆ, ನೀವು ಒಂದು ವೇಳೆ ಜಮಾ ಮಾಡಿದರೂ ಕೂಡ 15 ವರ್ಷದಲ್ಲಿ ಅದು 22,50,000 ರೂಪಾಯಿ ಆಗುತ್ತೆ. ನಿಮಗೆ ಇಲ್ಲಿ ಇಂಟ್ರೆಸ್ಟು 46,77,000 ರೂಪಾಯಿ. ಈ ರೀತಿಯಾಗಿ ಒಟ್ಟು ನಿಮ್ಮ ಖಾತೆಗೆ 21 ವರ್ಷದ ಬಳಿಕ, ಅಂದರೆ 2045ರಲ್ಲಿ 69 ಲಕ್ಷ ಆಸ್ಪಾಸು 70 ಲಕ್ಷ ಹಣ ನೇರವಾಗಿ ನಿಮ್ಮ ಖಾತೆಗೆ ಜಮವಾಗುತ್ತೆ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿದ್ದ ಪರಿಣಾಮ ಯಾವುದೇ ಇಲ್ಲಿ ರಿಸ್ಕ್ ಕೂಡ ಇರೋದಿಲ್ಲ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋಗೆ ನೀವು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ಸೂಪರ್ ನ್ಯೂಸ್ ಎಂದು ಕಮೆಂಟ್ ಕೂಡ ಮಾಡಿ.